ಮನುಷ್ಯ ಅನ್ಬಳಕೆ ಅವು ಕೊಡಬೇಕು ತನ್ನ ಹತ್ರ ಏನು ಸಾಧ್ಯತೆ ಸೇವೆ ಆಗಬೇಕು ತಾನು ಬದುಕಿ ಮತ್ತೊಬ್ಬರಿಗೆ ಮಾಡುವಂಥದ್ದು ಶಕ್ತಿ ಬರಬೇಕು ಸಾವಿರದ ಒಂಬೈನೂರ ಮೂವತ್ತೈದು ನವೆಂಬರ್ ಹದಿನಾಲ್ಕರಂದು ಮಹಾದಾಸೋಹ ಶ್ರೀ ಶರಣಬಸವೇಶ್ವರರ ಆಶೀರ್ವಾದದಿಂದ ಅಜ್ಞಾನ ಎಂಬ ಅಂಧಕಾರದ ಕತ್ತಲೆಯನ್ನು ಹೋಗಲಾಡಿಸಿ ಶಿಕ್ಷಣದ ಹೊಸ ಬೆಳಕನ್ನು ಎಲ್ಲೆಡೆ ಸಾರಲು ಜನಿಸಿದ ದಿವ್ಯ ಚೇತನವೇ ವಿದ್ಯಾ ಭಂಡಾರಿ ಪರಮಪೂಜ್ಯ ಡಾಕ್ಟರ್ ಶರಣಬಸವ ಅಪ್ಪ ನಾನು ಿಪತಿಗಳಾದ ಪರಮಪೂಜ್ಯ ದೊಡ್ಡಪ್ಪ ಅಪ್ಪ ಮತ್ತು ಮಾತುಶ್ರೀ ಗೋಧಾತಾಯಿ ಅವಾಜಿ ಅವರ ಮಡಿಲಿನಲ್ಲಿ ಬೆಳೆದರು ನಮ್ಮ ಕಲ್ಯಾಣ ಕರ್ನಾಟಕವು ಶಿಕ್ಷಣದಲ್ಲಿ ಹಿಂದುಳಿದಾಗ ಪರಮಪೂಜ್ಯ ದೊಡ್ಡಪ್ಪ ಅಪ್ಪ ಅವರು ಮೂರರಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಸಂಸ್ಥೆಯನ್ನು ಮಾಡಿದರು ಹಾಗೂ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಶರಣಬಸವೇಶ್ವರ ಪಬ್ಲಿಕ್ ಲೈಬ್ರರಿಯನ್ನು ಜನಸಾಮಾನ್ಯ ವಿದ್ಯಾರ್ಥಿಗಳಿಗೆ ತೆಗೆದರು ಆಗಿನ ಸಮಯದಲ್ಲಿ ನಾಲ್ಕು ಕೋಟಿಯ ಮಧ್ಯೆ ಇರುವ ಹೆಣ್ಣು ಮಕ್ಕಳು ಕೂಡ ವಿದ್ಯಾವಂತರನ್ನಾಗಬೇಕು ದೇಶದ ಉನ್ನತ ಸ್ಥಾನದಲ್ಲಿ ಹೋಗಬೇಕೆಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಕೇವಲ ಹೆಣ್ಣು ಮಕ್ಕಳಿಗೋಸ್ಕರ ಮಹಾದೇವಿ ಕನ್ಯಾ ಪ್ರೌಢಶಾಲೆಯನ್ನು ತೆಗೆದರು ಮನೆ ಮನೆಗೂ ಕೂಡ ಹೋಗಿ ಟಾಂಗಾ ಗಾಡಿಗಳನ್ನು ಕಳಿಸಿದರು ಹೀಗೆ ಆರಂಭವಾದ ಶಿಕ್ಷಣ ಸಂಸ್ಥೆಯು ಮುಂದೆ ಒಂದು ದೊಡ್ಡ ಶಿಕ್ಷಣ ಕ್ರಾಂತಿಯನ್ನೇ ಮಾಡಿದರು ಬಡ ವಿದ್ಯಾರ್ಥಿ ಕೂಡ ಹೊರ ರಾಜ್ಯಕ್ಕೆ ಹೋಗಿ ಶಿಕ್ಷಣ ಪಡೆಯುವುದು ಬಹಳ ಕಷ್ಟ ಎಂದು ತಿಳಿದು ಅಪ್ಪಾಜಿ ಅವರು ಒಬ್ಬ ಬಡ ವಿದ್ಯಾರ್ಥಿ ಮಗನು ಕೂಡ ಅಧಿಕಾರಿಯಾಗಬೇಕು ದೊಡ್ಡ ದೊಡ್ಡ ಕೆಲಸ ಮಾಡಿ ರಾಜ್ಯಾದ್ಯಂತ ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಾಧನೆಗಳನ್ನು ಮಾಡಬೇಕೆಂದು ಅವರು ಕನಸಾಗಿತ್ತು ಈ ಕಾರಣದಿಂದ ಪರಮ ಪೂಜ್ಯ ಶರಣಬಸುವ ಅಪ್ಪ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶರಣಬಸವೇಶ್ವರ ಆರ್ಟ್ಸ್ ಅಂಡ್ ಕಾಮರ್ಸ್ ಡಿ ಕಾಲೇಜ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಶರಣಬಸವೇಶ್ವರ ವಿಜ್ಞಾನ ಮಹಾವಿದ್ಯಾಲಯ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಸ್ ಎಸ್ ಕೆ ಬಸವೇಶ್ವರ ಕಾಲೇಜ್ ಆಫ್ ಆರ್ಟ್ಸ್ ಅಂಡ್ ಸೈನ್ಸ್ ಬಸವ ಕಲ್ಯಾಣ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಗುದತಾಯಿ ದೊಡ್ಡಪ್ಪ ಅಪ್ಪ ಪಿಯು ಕಾಲೇಜ್ ಮಹಿಳೆಯರಿಗಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಶರಣ ಬಸವೇಶ್ವರ ಪಬ್ಲಿಕ್ ಸ್ಕೂಲ್ ಶೋರಗು ಹಾಗೂ ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಮಹಿಳಾ ಎಂಜಿನಿಯರಿಂಗ್ ವಿದ್ಯಾಲಯ ಪ್ರಾರಂಭ ಮಾಡಿದ ಕೀರ್ತಿಯು ಅಪ್ಪಾಜಿ ಅವರಿಗೆ ಸಲ್ಲುತ್ತದೆ ಹೀಗೆ ಎಂಬತ್ತಕ್ಕಿಂತ ಹೆಚ್ಚು ವಿಭಾಗಗಳನ್ನು ತೆಗೆದು ಶಿಕ್ಷಣದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದರು ಅಪ್ಪಾಜಿಯವರ ಕನಸಿನಂತೆ ಕಲ್ಯಾಣ ಕರ್ನಾಟಕದ ಕಲಬುರಗಿಯು ಒಂದು ಶಿಕ್ಷಣದ ಭಂಡಾರವಾಗಿದೆ ಒಬ್ಬ ಬಡವನ ಮಗನು ಇಂದು ಹೊರ ರಾಜ್ಯ ಅಲ್ಲದೆ ದೇಶ ವಿದೇಶದ ಆಸ್ಪತ್ರೆಗಳಲ್ಲಿ ವೈದ್ಯರಾಗಿದ್ದಾರೆ ಶಿಕ್ಷಕರಾಗಿದ್ದಾರೆ ಹೀಗೆ ಹಲವು ತರಹದ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಪರಮಪೂಜ ಅಪ್ಪಾಜಿಯವರ ಈ ಕ್ರಾಂತಿಯು ವಿದ್ಯಾರ್ಥಿಗಳ ಸಾಧನೆಯ ದಾರಿಗೆ ದೀಪವಾಗಿದೆ ರಾಜ್ಯವರು ಮಾಡಿದ ಸಾಧನೆ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ದೆಹಲಿಯಲ್ಲಿರುವ ಸಂಸತ್ತಿನ ಎದುರು ಬಸವೇಶ್ವರ ಪ್ರತಿಮೆ ಸ್ಥಾಪನೆ ಮಾಡಿ ಬಸವಾರಿ ತತ್ವವನ್ನು ಎಲ್ಲೆಡೆ ಸಾರಿದರು ಶರಣರೇ ದಾಸೋಹ ದಾಸೋಹವೇ ಶರಣರು ಎಂಬ ವಾಣಿಯಂತೆ ಈ ಎಲ್ಲ ಸಾಧನೆಗಳು ಸಾಧನೆ ಅನ್ನದೆ ನನ್ನ ಹುಟ್ಟು ಸಮಾಜದ ಏಳಿಗೆಗೆ ಮತ್ತು ಸಮಾಜದ ಕಲ್ಯಾಣಕ್ಕೆ ಎಂದು ಅರಿದು ಎಂದಿಗೂ ಸತತವಾಗಿ ಕಾರ್ಯನಿರ್ವಹಿಸಿದರು ಅಂದು ದಾಸೋಹಕ್ಕೆ ಶರಣಬಸವೇಶ್ವರರು ಹಚ್ಚಿದ ದೀಪ ಇಂದಿಗೂ ಎಂಟನೇ ಪೀಠಾಧಿಪತಿ ಶರಣಬಸುವ ಅಪ್ಪ ಅವರಿಂದ ಒಂಬತ್ತನೇ ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪರವರು ಬೆಳಗುತ್ತಿದ್ದಾರೆ ಈ ದಾಸೋಹ ಮಹಾಮನೆಯಲ್ಲಿ ಒಂದು ತಿಂಗಳಿನಲ್ಲಿ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಭಕ್ತಾದಿಗಳು ಬಂದು ಪ್ರಸಾದ ಸೇವಿಸಿ ಪಾವನರಾಗುತ್ತಾರೆ